ವೀಕ್ಷಕರೇ ನಮಸ್ತೆ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಡಿಸೆಂಬರ್ 20ರಿಂದ 22ರವರೆಗೆ ಮಂಡ್ಯದಲ್ಲಿ ನಡೀಲಿಕ್ಕಿದೆ. ಮಂಡ್ಯದ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಈ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಈಗಾಗಲೇ ಸನ್ನದ್ಧಗೊಂಡಿದೆ. ಖ್ಯಾತ ಸಾಹಿತಿ ಗೋರುಚ ಅವರ ಅಧ್ಯಕ್ಷತೆಯಲ್ಲಿ ಸಮ್ಮೇಳನ ನಡೆಯಲಿದ್ದು, ಈ ಬಗ್ಗೆ ಕಾಸರಗೋಡು ಗಡಿನಾಡ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ಅವರು ಇಂದು ಕಾಸರಗೋಡಿನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯ ತುಣುಕುಗಳನ್ನು ನೋಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಗಡಿನಾಡ ಘಟಕದ ಸದಸ್ಯರಾದ ಹಾಗೆ ಕವಿಗಳು, ಪತ್ರಕರ್ತರಾದ ರಾಧಾಕೃಷ್ಣ ಕೆ ಉಳ್ಯತ್ತಡ್ಕ, ಅಡ್ವೊಕೇಟ್ ಥಾಮಸ್ ಡಿಸೋಜಾ ಹಾಗೂ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು, ಕನ್ನಡ ಪತ್ರಕರ್ತರ ಸಂಘದ ಕಾಸರಗೋಡು ಜಿಲ್ಲಾಧ್ಯಕ್ಷರು ಆದಂಥ AR Subbaiah Katte, Kasaragod ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಗಳಾದಂಥ ರವಿ ನಾಯ್ಕಾಪು ಅವರು ಜೊತೆಗಿದ್ದರು. ವಿಡಿಯೋ ತುಣುಕನ್ನು ವೀಕ್ಷಿಸಬಹುದು.
ನಡೆದಿತ್ತು. ಎಲ್ಲರಿಗೂ ಕಾಸರಗೋಡಿನ ಕನ್ನಡ ಪತ್ರಕರ್ತರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ಹಾಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಕನ್ನಡ ಪತ್ರಕರ್ತರು ಬಂದಿದ್ದಾರೆ. ಕಾಸರಗೋಡಿನಲ್ಲಿರುವಂಥ ಕನ್ನಡ ಪತ್ರಕರ್ತರು ಅಂತ ಹೇಳಿದರೆ ಬರೀ ಪತ್ರಿಕೆಗೆ ಸಂಬಂಧಿಸಿ ಮಾತ್ರ ಕೆಲಸ ಮಾಡೋದಲ್ಲ, ಎಲ್ಲ ಒಂದಿಲ್ಲ ಒಂದು ನಮ್ಮೊಂದಿಗೆ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಬಹಳ ಖುಷಿ ಆಗಿದೆ. ಅವರು ಕಾಸರಗೋಡಲ್ಲಾಗುವಂಥ ಎಲ್ಲ ಆಗುಹೋಗುಗಳಲ್ಲಿ, ಕನ್ನಡದ ಆಗುಹೋಗುಗಳಲ್ಲಿ ನಮ್ಮೊಂದಿಗೆ ಇರ್ತಾರೆ. ಪತ್ರಕರ್ತರಾಗಿ ಅಲ್ಲ, ಸಂಘಟನೆಯಲ್ಲಿ ತೊಡಗಿಸಿಕೊಂಡು ನಮ್ಮೊಂದಿಗೆ ಇರ್ತಾರೆ ಅಂತ ಹೇಳುವಂಥ ಖುಷಿಯೊಂದಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಈ ವರ್ಷ ನಿಮಗೆಲ್ಲ ಗೊತ್ತಿರುವ ಹಾಗೆ ಮಂಡ್ಯ ಸಕ್ಕರೆ ನಾಡಿನಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ 87ನೆಯ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿದೆ. ಈ ಆಮಂತ್ರಣಗಳೆಲ್ಲವೂ ಮೊದಲೇ ಬರಬೇಕಿತ್ತು, ಆದರೆ ಕರ್ನಾಟಕದಲ್ಲೇ ಚುನಾವಣೆ ಇದ್ದದ್ರಿಂದಲಾಗಿ ಅದು ಕಳೆದ ತಿಂಗಳು ನವೆಂಬರ್ 12ಕ್ಕೆ ಮುಗಿದದ್ರಿಂದಲಾಗಿ ಅದರ ಚುನಾವಣೆಯ ದೃಷ್ಟಿಕೋನದಿಂದ ಎಲ್ಲವೂ ಮುಂದುವರಿಯಲ್ಪಟ್ಟು ಕೊನೆಗೆ ನವೆಂಬರ್ 20ಕ್ಕೆ ಗೋರು ಚನ್ನಬಸಪ್ಪರವರನ್ನು, ಗೋರುಚ ಅಂತಲೇ ಖ್ಯಾತಿ ಹೊಂದಿದಂಥವರನ್ನು ಸಮ್ಮೇಳನಾಧ್ಯಕ್ಷರಾಗಿ ಘೋಷಿಸಿ ಆಮೇಲೆ ಆಮಂತ್ರಣ ಪತ್ರಿಕೆಗಳನ್ನೆಲ್ಲ ಮಾಡಿ ನಿನ್ನೆ ತಾನೇ ನಮಗೆ ಇಲ್ಲಿಗೆ ಕೈ ಸೇರಿದಂಥದ್ದು. ನಾನು ಹಿಂದೆ ಪ್ರದೀಪ್ ಬೇಕಲ್ ಅವರಲ್ಲಿ ಮತ್ತು ನಮ್ಮ ಗಂಗಾಧರಲ್ಲೆಲ್ಲ ಮಾತಾಡುವಾಗ ಹೇಳಿದ್ದೆ, ಕಾಸರಗೋಡಲ್ಲಿ ಒಟ್ಟಿಗೆ ಕೂತು ಚಹಾ ಕುಡಿದು ಪತ್ರಿಕೆಗಳನ್ನು ನಿಮಗೆ ಕೊಡ್ತೇನೆ ಅಂತ ಹೇಳಿ. ಹಾಗೆ ಕೊಡಲಿಕ್ಕೆ ಈ ಮೊದಲು ಆಗದ್ದಕ್ಕೆ ನನ್ನ ಅನಿವಾರ್ಯತೆಯನ್ನು ಹೇಳಿಕೊಳ್ತಾ ಅಲ್ಲೂ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರ ನೇತೃತ್ವದಲ್ಲಿ ಗೌರವ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಕೋಶಾಧಿಕಾರಿಗಳೆಲ್ಲ ಸಾಹಿತ್ಯ ಪರಿಷತ್ತಿನವರ ನೇತೃತ್ವದಲ್ಲಿ ಆಗ್ತಾ ಇದೆ. ಈಗಾಗಲೇ ಎಲ್ಲರಿಗೂ ಕೊಡಬೇಕಾದಂತಹ ಆಮಂತ್ರಣ ಪತ್ರಿಕೆಗಳನ್ನು ತಲುಪಿಸುವಂಥದ್ದು ಇದೆಲ್ಲವನ್ನು ಮಾಡ್ತಾ ಇದ್ದಾರೆ. ನಾಡಿದ್ದು 20ರಿಂದ ತೊಡಗಿ 22ರವರೆಗೆ ನಡೆಯುವಂತಹ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ದೃಷ್ಟಿಕೋನದಲ್ಲೂ ನಮಗೂ ಸ್ವಲ್ಪ ಮಹತ್ವದ್ದು. ಈ ಹಿಂದೆ ನಾನು ಸಮ್ಮೇಳನದಲ್ಲಿ ಭಾಗವಹಿಸಿರಲಿಲ್ಲ. ಕಳೆದ ಹಾವೇರಿ ಸಮ್ಮೇಳನಕ್ಕೆ ಕೊನೆಯ ಕ್ಷಣದಲ್ಲಿ ನನಗೆ ಅನಿವಾರ್ಯ ಕಾರಣದಿಂದ ಹೋಗಲಿಕ್ಕೆ ಆಗಲಿಲ್ಲ. ಆದರೆ ಅದರ ಈ ರೀತಿಯಾಗಿ ಹೋಗುವಂಥದ್ದು ಹೊಸದು, ಇದರ ಕಲ್ಪನೆ ಹೊಸದು. ಹಾಗಾಗಿ ಅಲ್ಲಿ ಆಗುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕು, ಬರಬೇಕು ಅಂತೇಳಿ ಕಾಸರಗೋಡಿನ ಎಲ್ಲ ಕನ್ನಡದ ಪತ್ರಕರ್ತ ಬಂಧುಗಳನ್ನು ಈ ಸಂದರ್ಭದಲ್ಲಿ ಆಹ್ವಾನಿಸ್ತಾ ನಮಗೆ ಬಂದಂಥ ಆಮಂತ್ರಣ ಪತ್ರಿಕೆಯನ್ನು ನಿಮಗೆ ಹಂಚುತ್ತಾ ಇದ್ದೇನೆ. ಈಗಾಗಲೇ ಪತ್ರಿಕೆಗಳಲ್ಲಿ ಮಾಹಿತಿಗಳೆಲ್ಲ ಬರ್ತಾ ಇದೆ. ಉಳಿದಂಥ ಇಲ್ಲಿಯ ವಿಚಾರಗಳನ್ನು ಮಾತಾಡ್ತಾ ಇದನ್ನು ಹಂಚುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ವಂದನೆ. 7ನೆಯ ಸಮ್ಮೇಳನವನ್ನು ಕರ್ನಾಟಕದ ಘನತೆವೆತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. 20ನೇ ತಾರೀಕಿಗೆ ಬೆಳಿಗ್ಗೆ 10:30ಕ್ಕೆ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ನಾಥ ಮಹಾಸ್ವಾಮೀಜಿ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟಿಸಲಿಕ್ಕಿದ್ದಾರೆ. ಸಮ್ಮೇಳನಾಧ್ಯಕ್ಷರಾಗಿ ನಾಡೋಜ ಡಾ ಗುರುಚ ಅವರು ಇದನ್ನು ಮುನ್ನಡೆಸಲಿಕ್ಕಿದ್ದಾರೆ. ಹಾಗೆ ಘನ ಉಪಸ್ಥಿತಿಯಲ್ಲಿ ಕೇಂದ್ರ ಸಚಿವರು, ಕೈಗಾರಿಕಾ ಸಚಿವರಾದಂತಹ ಶ್ರೀ ಎಚ್.ಡಿ. ಕುಮಾರಸ್ವಾಮಿಯವರು, ಹಾಗೆ ಕರ್ನಾಟಕದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾ ಚಂದ್ರಶೇಖರ ಕಂಬಾರರು, ಹಾಗೆ ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರಾಗಿರುವಂಥ ಡಾ ದೊಡ್ಡರಂಗೇಗೌಡರು, ಉಸ್ತುವಾರಿ ಸಚಿವರು ಮಂಡ್ಯ ಜಿಲ್ಲೆಯ ಮತ್ತು ಈ ಎಲ್ಲ ಸಮ್ಮೇಳನ ಸ್ವಾಗತ ಸಮಿತಿಗೆ ಕೂಡ ನೇತೃತ್ವ ವಹಿಸಿದಂಥ ಶ್ರೀ ಎನ್. ಚಲುವರಾಯಸ್ವಾಮಿಯವರು, ನಾಡೋಜ ಡಾ ಮಹೇಶ್ ಜೋಶಿಯವರು, ಹಾಗೆ ಇನ್ನಿತರ ಅನೇಕ ಮಂದಿ ಗಣ್ಯಾತಿ ಗಣ್ಯರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. 3 ದಿವಸ ನಡೆಯುವಂಥ ಈ ಸಮ್ಮೇಳನದಲ್ಲಿ ಕಾಸರಗೋಡಿನಿಂದ ಸಮ್ಮೇಳನದಲ್ಲಿ ಸನ್ಮಾನಕ್ಕಾಗಿ ನಾವು ಪ್ರೊಫೆಸರ್ ಶ್ರೀಕೃಷ್ಣ ಭಟ್ರ ಹೆಸರನ್ನು ಕಳುಹಿಸಿದ್ದೇವೆ. ಇಲ್ಲಿಂದ ಈ ವರ್ಷ ಅವರಿಗೆ ಇಲ್ಲಿಯೇ ಅಭಿನಂದನೆಯನ್ನು ಸಲ್ಲಿಸುವುದು ಅಂತ ಹೇಳುವಂಥ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರ ಹೆಸರನ್ನು ಅಲ್ಲಿಗೆ ಕಳುಹಿಸುವುದು ಸೂಕ್ತ ಅಂತೇಳಿ ಈ ಹಿಂದೆ ಅವರನ್ನು ಸಮ್ಮೇಳನದಲ್ಲಿ ಸನ್ಮಾನಿಸಿಲ್ಲ. ಆದ್ದರಿಂದ ಅವರ ಹಿರಿಯರಾದಂಥ ಪ್ರೊಫೆಸರ್ ಶ್ರೀಕೃಷ್ಣ ಭಟ್ರ ಹೆಸರನ್ನು ಸೂಚಿಸಿದ್ದೇವೆ. ಹಾಗೆ ಒಂದು ಕವಿಗೋಷ್ಠಿಗೆ ಮಹಿಳೆಯರನ್ನು ಹಿಂದೆ ಕಳಿಸಿರಲಿಲ್ಲ ಸಮ್ಮೇಳನಕ್ಕಾಗಲಿ ಇದಕ್ಕೆ, ಹಾಗೆ ಸಮ್ಮೇಳನದಲ್ಲಿ ಸನ್ಮಾನಕ್ಕಾಗಿ ಈ ಸಲ ಮಹಿಳೆಯಾಗಿ ಲಕ್ಷ್ಮೀ ಮಂಜೇಶ್ವರ್ ಅವರನ್ನು, ಕವಿತೆಗಳ ಸುಮಾರು 15-16 ಕವನ ಸಂಕಲನಗಳನ್ನು ಬಿಡುಗಡೆ ಮಾಡಿದಂತಹ ಲಕ್ಷ್ಮೀ ಮಂಜೇಶ್ವರ್ ಅವರನ್ನು ಕಳುಹಿಸುತ್ತಾ ಇದ್ದೇವೆ. ರಾಧಾಕೃಷ್ಣ ಉಳಿತಡ್ಕರು ಹಿಂದೆ ಹೋಗಿದ್ದಾರೆ, ಹಾಗೆ ಹೋಗಿದ್ದಾರೆ.
ನಾನು ಮೂರು ಸಲ ಹೋಗಿದ್ದೇನೆ.
ಹಾಗೆ ಅವರು ಕೂಡ ಒಂದು ಸಲಹೆ ಸೂಚನೆಯನ್ನು ತಕ್ಕೊಂಡು ಈ ರೀತಿಯಲ್ಲಿ ಇದನ್ನು ಮಾಡಿದ್ದಾರೆ. ಆ ಎರಡು ಕಾರ್ಯಕ್ರಮಗಳು 20ನೇ ತಾರೀಕಿಗೆ ಸಂಜೆ ನಡೆಯಲಿಕ್ಕಿದೆ. ಮತ್ತು ಅಲ್ಲಿ ಒಂದು ಸ್ವಾಗತದ ಈ ಕಾರ್ಯಕ್ರಮಕ್ಕೆ ನನಗೂ ಕೂಡ ಜವಾಬ್ದಾರಿಯನ್ನು ಹಾಕಿದ್ದಾರೆ. ನನಗೆ ಅದು ಗೊತ್ತಿರಲಿಲ್ಲ, ಇಲ್ಲಿ ಪತ್ರಿಕೆಯಲ್ಲಿ ನೋಡಿ ಗೊತ್ತಾದಂಥದ್ದು. ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕೇಂದ್ರ ಘಟಕ ಕಾಸರಗೋಡಿಗೆ ಅಪಾರವಾದಂತಹ ಗೌರವವನ್ನು ಮತ್ತು ಪ್ರೀತಿಯನ್ನು ಕೊಡ್ತಾ ಇದೆ. ಹಾಗಾಗಿ ಇಲ್ಲಿಂದ ಇನ್ನಷ್ಟು ಮಂದಿಯನ್ನು ನಾವು ಸದಸ್ಯರನ್ನಾಗಿ ಮಾಡುವಂಥ ಕೆಲಸ, ಹಾಗೆ ಇಲ್ಲೂ ಒಂದು ಸಮ್ಮೇಳನವನ್ನು ಆಯೋಜಿಸುವಂಥ ಕೆಲಸ ಮತ್ತು ಮುಂದಕ್ಕೆ ಇನ್ನೂ ಅನೇಕ ರೀತಿಯಾದಂಥ ಚಿಂತನೆಯನ್ನು ಮಾಡುವಂಥ ಕೆಲಸ. ಅದರಲ್ಲಿ ಪತ್ರಕರ್ತರಾಗಿ ಅಲ್ಲದೆ ಇನ್ನಿತರ ಸಂಘಟನಾತ್ಮಕವಾಗಿ ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ. ವಂದನೆ. ಕನ್ನಡ ಪತ್ರಕರ್ತರಿಗಿರುವ ಆಹ್ವಾನವನ್ನು ಪತ್ರಕರ್ತರ ಸಂಘದ ಅಧ್ಯಕ್ಷರ ಮೂಲಕ ಎಲ್ಲ ನನ್ನ ಪತ್ರಕರ್ತ ಬಂಧುಗಳಿಗೆ ಕೂಡ ಹಸ್ತಾಂತರಿಸ್ತಾ ಇದ್ದೇನೆ. ನಾಳೆ ಸಂಜೆ ನನಗೆ ಹೋಗಬೇಕು. ಹಾಗಾಗಿ ಇವತ್ತು ತರಾತುರಿ ಎಡೆಯಲ್ಲಿ ನಾನು ಅದನ್ನು ಪತ್ರಕರ್ತರನ್ನು ಗೌರವಿಸಬೇಕಾದ ಕರ್ತವ್ಯ ಇದೆ. ಹಾಗಾಗಿ ಅದನ್ನು ಮಾಡ್ತಾ ಇದ್ದೇನೆ. ಹಾಗೆ ಆಮಂತ್ರಣ.